ಒಬ್ಬ ವ್ಯಕ್ತಿ ಬಹಳ ಒಳ್ಳೆಯವನು, ಅವನಿಗೆ ಕನ್ಯಾ ಕೊಡಬೇಕು ಅಂತ ವಿಚಾರ ಮಾಡಿರ್ತಾರೆ, ವರ ಹುಡುಕ್ತಾ ಇದ್ದಾರೆ. ಹೇಗಿದ್ದಾನೆ ಅಂತ ನಾಲ್ಕು ಜನರಿಗೆ ಪರಿಚಯ ಮೊದಲು ಮಾಡಿಕೊಳ್ತಾರೆ. ಒಳ್ಳೆಯ ವ್ಯಕ್ತಿಗಳು ಹೌದಾ ಅಲ್ವಾ, ಏನಾದರೂ ಬೇರೆ ಅಭ್ಯಾಸಗಳಿವೆಯಾ ಅಂತ. ಏನು ಚಿಂತೆ ಮಾಡಬೇಡಿ, ಅವನಿಗೇನು ಕುಡಿಯೋ ಚಟ ಇಲ್ಲ, ಅವಶ್ಯವಾಗಿ ನೀವು ಕೊಡ್ಬೋದು. ಕುಡಿಯೋ ಚಟ ಇಲ್ಲ, ಸೇದೋ ಚಟ ಇಲ್ಲ. ಶಬ್ದಗಳು. ಕುಡಿಯೋ ಚಟ ಇಲ್ಲ ಅಂದರೆ ನೀರು ಕುಡಿಯೋದಿಲ್ವಾ? ಒಳ್ಳೆ ಧಾರ್ಮಿಕರಾಗಿದ್ದರೆ ಕನ್ಯಾ ಕೊಡಬೇಕು ಅಂತ ಅಪೇಕ್ಷೆ ಇಟ್ಟುಕೊಂಡಿದ್ವಿ, ಅವನಿಗೆ ಕುಡಿಯೋ ಚಟನೇ ಇಲ್ಲ ಅಂದರೆ ಆಚಮನ ಮಾಡಲಿಕ್ಕಿಲ್ಲ ಅವನು, ಅಂಥವನಿಗೆ ಯಾಕೆ ಕೊಡೋಣ ಅಂತ ಯಾರಾದರೂ ಅರ್ಥ ಮಾಡ್ಕೊಳ್ತಾರ ಹೇಳಿ. ಹಾಗಾದ್ರೆ ಏನು ಅರ್ಥ ಮಾಡಿಕೊಳ್ಳ್ರಿ? ಯಾವುದು ಕುಡಿಯಬಾರದಲ್ಲ
ಅಂಥದನ್ನು ಅವನು ಕುಡಿಯೋದಿಲ್ಲ, ಮದ್ಯಪಾನ ಮಾಡೋದಿಲ್ಲ ಅಂತ ಯಾರಾದರೂ ಅರ್ಥ ಮಾಡಿಕೊಳ್ತಾರೆ.
ಏನೂ ಕುಡಿಯೋದಿಲ್ಲ ಅಂತ ಅರ್ಥ ಮಾಡಿಕೊಳ್ಳೋದಿಲ್ಲ. ಸೇದೋದಿಲ್ಲ ಅಂದರೆ ಅವ್ರು ಭಾರೀ ಮಡಿ ಆಚಾರ ವಿಚಾರ ಇಟ್ಕೊಂಡವ್ರಿ. ಯಾಕೆ ದಿವಸ ಬಾವಿ ನೀರು ಸೇದೇ ಸ್ನಾನ ಮಾಡ್ತಾರ ಅವರು. ಮತ್ತು ಸೇದೋದಿಲ್ಲ ಅಂದರೆ ಯಾವುದು ಸೇದಬಾರ, ಸೇದು ಅನ್ನೋದಕ್ಕೆ ಎರಡು ಅರ್ಥ ಇದೆ. ಆ ಎರಡು ಅರ್ಥದೊಳಗಿನ ಒಂದು ಅರ್ಥ ತೆಗೆದುಕೊಳ್ಳಬೇಕು. ನೀರು ಸೇದೋದಲ್ಲ, ಹೊಗೆ ಸೇದೋದು. ಅದರೊಳಗೂ ಎರಡಿದೆ.
ಹೊಗೆ ಸೇದೋದಂದ್ರೆ ವೈಶ್ವದೇವದ ಹೊಗೆ ಸೇದ್ತಾರೆ ಇವರೆಲ್ಲ ಆಚಾರಗಳು. ಹೋಮಾನ ಹೋಮ ಮಾಡಿ ಹೊಗೆ ಸೇದ್ತಾರೆ. ಅಂಥವ್ರನ್ನ ಹುಡ್ಕೊಂಡು ಹೋಗಿ ಕೊಡ್ರಿ ಕನ್ಯಾ, ಮತ್ತೆ ಬಿಟ್ಟಿರಿ ಎಲ್ಲಾದರೂ. ಸೇದೋದಿಲ್ಲ ಅಂದ್ರೆ ಯಾವುದು ಸೇದಬಾರದಲ್ಲ ಅಂತಹ ಸಿಗರೇಟ್ ಸೇದದೇ ಇದ್ದವರು ಅಂತ ಅರ್ಥ. ಹೌದೋ ಅಲ್ವೋ? ಕ್ಲಿಯರ್ ಆಗಿ. ಹಾಗಾದರೆ ವ್ಯವಹಾರದಲ್ಲಿ ಇಷ್ಟು ಬುದ್ಧಿವಂತರಾಗಿದ್ದೀರಿ, ಚಪ್ಪಾಳಿ ತಟ್ತಾ ಇದ್ದೀರಾ, ಆದರೆ ಇದೇ ರೀತಿಯ ಸರಿಯಾದ ಅಭಿಪ್ರಾಯವನ್ನು ವೇದಗಳಿಗೆ ಶಾಸ್ತ್ರಗಳಿಗೆ ಯಾಕೆ ಮಾಡಿಕೊಳ್ತಾ ಇಲ್ಲ? ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ,
ಇಡೀ ಜಗತ್ತಿನ ಸೃಷ್ಟಿಯಾದಿಗಳನ್ನು ಮಾಡ್ತಾನೆ ಅಂತ ವೇದವೇ ಹೇಳ್ತದೆ. ದ್ಯಾವಾಭೂಮಿ ಜನಯಂ ದೇವ ಏಕಃ,
ಅದೇ ವೇದ ಹೇಳ್ತದೆ ನಿಷ್ಕ್ರಿಯ ಅಂತ. ಹಾಗಾದರೆ ಸೃಷ್ಟಿ ಮಾಡ್ತಾನೆ ಅಂತ ಹೇಳೋದು ವೇದ, ಅವನಿಗೆ ಕ್ರಿಯೆ ಇಲ್ಲ ಅಂತ ಹೇಳೋದು ವೇದ.